ನಮಸ್ಕಾರ ನಮಸ್ಕಾರ ನಮಸ್ಕಾರ. ದೊಡ್ಡವರಿಗೆ ಕಾಲಿಗೆ ನಮಸ್ಕಾರ, ಚಿಕ್ಕವರಿಗೆ ಹಂಗ ನಮಸ್ಕಾರ. ಮೊದಲನೇ ವಿಡಿಯೋದಲ್ಲಿ ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಳೇ ಇರಲಿಲ್ಲ. ಈಗ ಆ ಜಾಗದ ಬಗ್ಗೆ ರಿವೀಲ್ ಮಾಡ್ತಾ ಇದ್ದೀನಿ. ಬೆಂಗಳೂರಿನಿಂದ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕಾವೇರಿ ನದಿ ತಟದಲ್ಲಿದೆ ರಾಮಾಯಣಕ್ಕೆ ಸಂಬಂಧಿಸಿದಂತ ಜಾಗ. ಸೀತಾಮಾತೆ ತನ್ನ ಮೂಗುತಿಯನ್ನ ಕಳೆದುಕೊಂಡಂತಹ ಜಾಗ, ಆಂಜನೇಯ ಮುತ್ತೆತ್ತರಾಯ ಅಂತ ಕರೆಸಿಕೊಂಡಂತಹ ಜಾಗ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮೊದಲನೇ ಹೆಸರು ಮುತ್ತುರಾಜ್ ಬಂದಿದ್ದು ಇದೇ ಜಾಗದಿಂದ.
ಸೊ ಈ ಜಾಗವನ್ನ ಎಲ್ಲರೂ ಮುತ್ತತ್ತಿ ಅಂತ ಕರೀತಾರೆ, ಬಟ್ ಇದು ತುಂಬಾ ಹೆಸರುವಾಸಿಯಾಗಿರೋದು ಮುತ್ತೆತ್ತರಾಯ ಅಂತ ಹೇಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿರೋದು. ಇದಕ್ಕೊಂದು ರಾಮಾಯಣದ ಕಥೆ ಕೂಡ ಇದೆ. ಇಲ್ಲಿ ಆಂಜನೇಯ, ಸೀತೆ, ರಾಮ, ಲಕ್ಷ್ಮಣರ ಒಂದು ಕಥೆ ಕೂಡ ಇದೆ. ಏನು ಕಥೆ ಅನ್ನುವಂಥದ್ದನ್ನ ನಿಮಗೆ ಡಿಟೇಲ್ ಆಗಿ ಹೇಳ್ತೀನಿ. ಅದ್ರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟೋರಿ ಕೂಡ ಇದಕ್ಕೆ ಲಿಂಕ್ ಆಗುತ್ತೆ. ಹೇಗೆ ಅದನ್ನ ಹೇಳ್ತೀನಿ. ನನ್ನ ಜೊತೆಗೆ ಈ ವಿಡಿಯೋದಲ್ಲಿ ಜಾಯಿನ್ ಆಗಿ ತುಂಬಾ ಡಿಟೇಲ್ ಆಗಿ ಮುತ್ತತ್ತಿಯ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಹ್ಮ್
ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಲಂಕೆಯಿಂದ ರಾವಣನ ಸಂಹರಿಸಿ ಅಯೋಧ್ಯೆಗೆ ಹಿಂತಿರುಗುವಾಗ ಇಲ್ಲಿ ವಿಶ್ರಾಂತಿಗಂತ ಉಳ್ಕೋತಾರೆ. ವಿಶ್ರಾಂತಿಗಂತ ಉಳ್ಕೊಂಡಾಗ ಮರುದಿನ ಬೆಳಿಗ್ಗೆ ಸೀತಾದೇವಿ ನದಿಗೆ ಸ್ನಾನಕ್ಕೆ ಹೋಗ್ತಾರೆ. ಒಳಗೆ ಸೀತಾದೇವಿ ನದಿಗೆ ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ದಶರಥ ಮಹಾರಾಜ ವಂಶಪರಂಪರವಾಗಿ ಬಂದಂತಹ ಸೂರ್ಯವಂಶದ ಮುತ್ತಿನ ಮೂಗುತಿ ಕಳ್ಕೊತಾರೆ. ಮುತ್ತಿನ ಮೂಗುತಿ ಕಳ್ಕೊಂಡಂತಹ ಸಂದರ್ಭದಲ್ಲಿ ರಾಮನಿಗೆ ಮುಖ ತೋರ್ಸಕ್ಕಾಗದೆ ಸೀತಾಮಾತೆ ತುಂಬಾ ಶೋಕ ಪಡ್ತಾ ಇರ್ತಾರೆ, ಮುತ್ತಿನ ಮೂಗುತಿ ಇಲ್ಲದೆ ಮುಖ ತೋರ್ಸಕ್ಕಾಗಲ್ಲ ಅಂತ. ಆಗ ಹನುಮಂತ ದೇವರು ಈ ಯಾಕೆ ತಾಯಿನ ಏಕೆ ತಾಯಿ ಈ ರೀತಿ ಶೋಕ ಪಡ್ತಾ ಇದ್ದಾರೆ ಅಂತ ಕೇಳಿದಾಗ ಆಗ ತಾಯಿ ಹೇಳ್ತಾರೆ, ಮುತ್ತಿನ ಮೂಗುತಿ ಕಳೆದೋಗಿದೆ, ಇದು ಸೂರ್ಯವಂಶದ ಹಿರಿಯ ಸೊಸೆಯ ಮುತ್ತಿನ ಮೂಗುತಿ ನನಗೆ ದೊರಕಿದ್ದಂಥದ್ದು, ಆ ಆದ ಕಾರಣದಿಂದ ಶೋಕ ಪಡ್ತಾ ಇದ್ದೀನಿ ಅಂತ ಹೇಳಿದಾಗ ಹನುಮಂತ ದೇವರು ನದಿಯಲ್ಲಿ ಬಿದ್ದ ಬಿದ್ದಂತಹ ಮುತ್ತಿನ ಮೂಗುತಿನ ತನ್ನ ಬಾಲದಲ್ಲಿ ಸೀತಾಮಾತೆಗೆ ಎತ್ತಿ ಕೊಡ್ತಾರೆ. ಅದಕ್ಕೆ ಸೀತಾದೇವಿ ತುಂಬಾ ಸಂತೋಷದಿಂದ ತಾಯಿಯವರಿಗೆ ತಾಯಿಯವರು ಶ್ರೀ ಹನುಮಂತರಾಯರಿಗೆ ಮುತ್ತನ್ನ ಎತ್ತಿದಂತ ರಾಯ, ಮುತ್ತೆತ್ತರಾಯ ಎಂಬುದಾಗಿ ಕರೀತಾರೆ. ಅದಕ್ಕೆ ಈ ಕ್ಷೇತ್ರಕ್ಕೆ ಸ್ವಾಮಿಗೆ ಮುತ್ತೆತ್ತರಾಯ ಅಂತ ಇದೆ, ಮತ್ತೆ ಈ ಕ್ಷೇತ್ರಕ್ಕೆ ಮುತ್ತತ್ತಿ ಅಂತ ಹೆಸರಾಗಿದೆ.
ಓಕೆ. ಮತ್ತೊಂದು ಅರ್ಚಕ್ರೆ, ಬಹಳ ವಿಶೇಷ, ಆಂಜನೇಯ ಸ್ವಾಮಿ ದೇವ ಸನ್ನಿಧಿಯಲ್ಲಿ ಆ ಮಾಂಸಕ್ಕೆಲ್ಲ ಇರೋದಿಲ್ಲ, ಬಟ್ ಇಲ್ಲಿ ಮಾಂಸದ್ದು ವಿಶೇಷತೆ ಏನು, ಯಾಕೋಸ್ಕರ ಇಲ್ಲಿ ಅವಕಾಶ ಇದೆ?
ಹಾ ಹಾ ಇಲ್ಲಿ ಆಂಜನೇಯ ಸ್ವಾಮಿಗೆ ಏನ್ ಮಾಡಲ್ಲ ಅದು.
ಹಾ ಓಕೆ.
ಇಲ್ಲಿ ಏನಿದ್ರು ದೂತರಾಯರು ಅಂತ ಇದ್ದಾರೆ, ಕರಣ್ ಸ್ವಾಮಿ, ಕೆಂಚಣ್ಣ ಸ್ವಾಮಿ ಅಂತ ದೂತರಾಯರು ಅಂತ ಇದ್ದಾರೆ.
ಹಾ ಹಾ
ಇಲ್ಲಿ ಆಂಜನೇಯ ಸ್ವಾಮಿಗೆ ಏನ್ ಮಾಡ್ತಾರೆ ಅಂದ್ರೆ ರಸಾಯನ, ಪಂಚಾಮೃತ, ಪುಳಿಯೋಗರೆ, ಸಿಹಿಯನ್ನ, ಈ ರೀತಿ ಸಿಹಿ ಐಟಮ್ಗಳು ಮಾತ್ರ ಸ್ವಾಮಿ ಅವರಿಗೆ ನೈವೇದ್ಯ ಮಾಡ್ತೀವಿ.
ಹ್ಮ್ ಹ್ಮ್ ಹಾ
ಇಲ್ಲಿ ಏನ್ ನಾನ್ ವೆಜ್ ಏನ್ ಮಾಡಲ್ಲ. ಆದ್ರೆ ಆಂಜನೇಯ ಸ್ವಾಮಿ ದೂತರಾಯರು ಅಂತ ಕರೀತಾರೆ ಇಲ್ಲಿ.
ಹ್ಮ್ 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 ಹ್ಮ್
ಅದು ಹೊಳೆ ಹತ್ರ ಮಾಡ್ತಾರೆ. ಅಲ್ಲಿ ಹೊಳೆ ಹತ್ರ ಅವ್ರು ನಾನ್ ವೆಜ್ ಮಾಡ್ಕೊಂಡು ಹೊಳೆ ಹತ್ರ ಇದ್ ಮಾಡ್ಕೋತಾರೆ, ನದಿ ಹತ್ರ. ಇಲ್ಲಿಗೇನ್ ಬರೋಲ್ಲ ಅವರು.
ದೂತರ ಅದ್ರದ್ದೊಂದು ಹಿನ್ನೆಲೆ ಇದೆಯಲ್ಲ, ಏನು ದೂತರದ್ದು?
ವೈಕುಂಠದ ಜಯ ವಿಜಯರಲ್ಲ ದ್ವಾರಪಾಲಕರು, ಅವರು ಅಮೃತ ಮಂಥನದ ಕಾಲದಲ್ಲಿ ಆ ಮಹಾವಿಷ್ಣು ಅವರು ಈ ಒಂದು ಅಮೃತನ ಕೊಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಏನ್ ಮಾಡ್ತಾರೆ ಅವರು, ರಾಕ್ಷಸರು ದೇವತೆಗಳ ಅವತಾರ ತಾಳಿ ಈ ಒಂದು ದೇವತೆಗಳ ಸಲ್ಲಿ ಕೂತ್ಕೋತಾರೆ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಅಮೃತನ ಅವರು ಕುಡಿಬೇಕಾದ ಸಂದರ್ಭದಲ್ಲಿ ಮಹಾವಿಷ್ಣುವಿಗೆ ಗೊತ್ತಾಗೋಯ್ತದೆ, ಇವರು ರಾಕ್ಷಸರು ದೇವತೆಗಳ ಅವತಾರ ತಾಳಿ ಈ ಒಂದು ದೇವತೆಗಳ ಸಾಲಲ್ಲಿ ಕೂತಿದ್ದಾರೆ ಅಂತ. ಅವಾಗ ಏನ್ ಮಾಡ್ತಾರೆ, ಅಮೃತ ಕೊಟ್ಬಿಟ್ಟಿರ್ತಾರೆ ಮಹಾವಿಷ್ಣು ಅವರು.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತಾರೆ, ಮೋಹಿನಿ ಅವತಾರದಲ್ಲಿ ಅಮೃತ ಕೊಟ್ಟಾದ್ಮೇಲೆ ಅವ್ರು ಕುಡಿತಾ ಇರ್ಬೇಕಾದ್ರೆ ಮಹಾವಿಷ್ಣು ಗೊತ್ತಾಗಿ ತಮ್ಮ ಸುದರ್ಶನ ಚಕ್ರದಿಂದ ಅವ್ರನ್ನ ಸಂಹಾರ ಮಾಡ್ತಾರೆ.
ಹ್ಮ್
ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಕುಡಿದಂತಹ ಒಂದು ಅಮೃತ ಈ ಗಂಟಲಿಂದ ಕೆಳಗಡೆ ಹೋಗಿರಲ್ಲ.
ಹ್ಮ್
ಅವಾಗ ಸಂಹಾರ ಮಾಡಿದಂತ ಸಂದರ್ಭದಲ್ಲಿ ಈ ತಲೆ ಚಿರಂಜೀವಿ ಆಗಿ ಉಳ್ಕೋತದೆ, ದೇಹ ನಶಿಸಿ ಹೋಗೈತದೆ.
ಹ್ಮ್
ಅದಕ್ಕೆ ಈ ತಲೆಗಳಿಗೆ, ಎರಡು ರಾಕ್ಷಸ ಅವತಾರದ ತಲೆಗಳಿಗೆ ಕರಿಣ್ ಸ್ವಾಮಿ, ಕೆಂಚಣ್ ಸ್ವಾಮಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಅವ್ರು ಕೇಳ್ತಾರೆ, ನಾವು ರಾಕ್ಷಸ ರೂಪರತರು, ನಮ್ಗೆ ಮಾಂಸಾಹಾರ ಬೇಕು ಅಂತ ಅವ್ರು ಕೇಳ್ಕೊತಾರೆ.
ಹ್ಮ್
ಹಾಗೇನ್ ಮಾಡ್ತಾರೆ ಸ್ವಾಮಿಯವರು, ನನ್ನ ನಾಮದ ದೇವಸ್ಥಾನಗಳು ಎಲ್ಲೆದಿದೆ ಅಲ್ಲೆಲ್ಲ ದೂತರಾಯರಾಗಿ ನೀವು ಕಾರ್ಯನಿರ್ವಹಿಸಿ, ಭಕ್ತಾದಿಗಳು ನನ್ನ ಹೆಸರಿನಲ್ಲಿ ಮಾಡುವ ಹರಕೆಗಳೆಲ್ಲ ನಿಮಗೆ ಸಲ್ತದೆ ಅಂತ ಹೇಳ್ತಾರೆ. ಸ್ವಾಮಿ ಹೇಳ್ತಾರೆ, ಸಿಹಿ ಮಾಡೋದೆಲ್ಲ ನನಗೆ ಸಲ್ಲುತ್ತೆ, ಖಾರ ಮಾಡೋದೆಲ್ಲ ನಿಮ್ಮಂತ ದೂತರಾಯರಿಗೆ ಸೇರುತ್ತೆ ಅಂತ ಸ್ವಾಮಿ ಹೇಳ್ತಾರೆ.
ಓಹೋ, ಓಕೆ, ಅದು ಆಂಜನೇಯ ಸ್ವಾಮಿಗಳು ಹೇಳೋದು.
ಹ್ಮ್ ಆಂಜನೇಯ ಸ್ವಾಮಿ ಹೇಳೋದು.
ಓಕೆ, ಧನ್ಯವಾದಗಳು.
ಹ್ಮ್
ನಿಮ್ಮ ಹೆಸರು ಅರ್ಚಕರೇ?
ನಮ್ಮ ಹೆಸರು ರಾಜು ಅಂತ.
ಓಕೆ ಸರಿ, ಧನ್ಯವಾದ.
ಈ ದೇವಸ್ಥಾನದಲ್ಲಿ ದರ್ಶನ ಆದ್ಮೇಲೆ ಆಚೆ ಬರ್ತಾ ಇದ್ದಂತೆ ನಿಮಗೆ ಅಂಗಡಿಗಳ ಸಾಲು ಸಾಲ ಇದೆ. ಅಲ್ಲಿ ಅಂಗಡಿಗಳ ಮುಂದೆ ಪಾತ್ರೆಗಳನ್ನ ಸಾಲಾಗಿ ಜೋಡಿಸಿಟ್ಟಿರ್ತಾರೆ. ಇದನ್ನ ನೀವು ದುಡ್ಡು ಕೊಟ್ಟು ಬಾಡಿಗೆಯನ್ನ ಪಡ್ಕೊಂಡು ನದಿ ತಟದಲ್ಲಿ ವಿಶಾಲವಾದಂತ ಜಾಗ ಇದೆ, ಅಲ್ಲಿ ಎಲ್ಲಿ ಬೇಕಾದ್ರೂ ಅಡುಗೆ ಮಾಡ್ಕೊಂಡು ಕೂತ್ಕೋಬಹುದು. ಆರಾಮಾಗಿ ಫ್ಯಾಮಿಲಿ ಸಮೇತ ನೀವು ಇಲ್ಲಿಗೆ ಹೋದ್ರೆ ಒಂದು ದಿನ ಚೆನ್ನಾಗಿ ಎಂಜಾಯ್ ಅನ್ನ ಮಾಡಬಹುದು. ನೀರ್ ಕಡಿಮೆ ಇದ್ರೆ ಸ್ನಾನನೂ ಮಾಡಬಹುದು, ಆದ್ರೆ ಮೊಸಳೆ ಜಾಸ್ತಿ, ಹಲವು ಕಡೆಗಳಲ್ಲಿ ಸುಳಿ ಕೂಡ ಜಾಸ್ತಿ. ನಾವು ಕೂಡ ಇಲ್ಲಿ ಅಡುಗೆ ಮಾಡಿ ಸಂಜೆವರೆಗೂ ಕೂಡ ದಿನ ಕಳೆದ್ವಿ. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಇದೇ ಅಂಗಡಿ. ಈ ಅಂಗಡಿಗಳ ಮುಂದೆ ನಿಮಗೆ ಸಾಲು ಸಾಲು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಪಾತ್ರೆಗಳನ್ನೆಲ್ಲ ಇಟ್ಟಿದ್ದಾರೆ. ಗ್ಯಾಸ್ ಕೂಡ ಅವರೇ ಕೊಡ್ತಾರೆ, ಒಲೆ ಕೂಡ ಅವರೇ ಕೊಡ್ತಾರೆ. ನೋಡಿ, ಇವೆಲ್ಲವೂ ಕೂಡ ಇವೆಲ್ಲ ಬಾಡಿಗೆಗೆ ದುಡ್ಡು ಕೊಟ್ಟು ತಗೊಂಡು ಹೋಗ್ಬೇಕು. ಆಮೇಲೆ ಇಲ್ಲಿಂದ ನೇರವಾಗಿ ನೀವು ಹೋಗ್ತಾ ಇದ್ದಂಗೆನೆ ನಿಮಗೆ ಕಾವೇರಿ ನದಿ ತಟ ಸಿಗುತ್ತೆ. ಅಲ್ಲಿ ಸಾಲು ಸಾಲು ವೀಕೆಂಡಲ್ಲಂತೂ ತುಂಬ ಕಡಿಮೆ ಹೋಗಿ, ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ. ಸೊ ಅವಾಗೆಲ್ಲ ಹೋಗ್ಬಿಡಿ. ನೋಡಿ, ಇಲ್ಲಿ ಗ್ಯಾಸ್ ಎಲ್ಲ ಇಟ್ಟಿದ್ದಾರೆ, ಸಿಲಿಂಡರ್ ಎಲ್ಲ, ಅವುಗಳನ್ನೆಲ್ಲ ತೊಗೊಂಡು ಹೋಗ್ಬೋದು ನೀವು. ಪಾತ್ರೆಗಳು ಯಾವ ಸೈಜಿಂದ ಬೇಕು, ದೊಡ್ಡ ಅತಿ ಹೆಚ್ಚಾಗಿ ಒಂದು ಹತ್ತು ಹದಿನೈದು ಜನ ಹೋದರೆ ಅದಕ್ಕೆ ಬೇಕಾಗಿರೋ ಸೈಜ್ ಪಾತ್ರೆಗಳು ಬೇರೆ, ಒಂದಿಬ್ಬರು ಜನ ಹೋದರೆ ಅದಕ್ಕೆ ಪಾತ್ರೆ ಬೇರೆ. ಸೊ ಹೀಗೆ ಇದೆ. ಬಟ್ ಕೋತಿಗಳ ಕಾಟ ಮಾತ್ರ ಸಿಕ್ಕಾಪಟ್ಟೆ. ನೀವು ಏನೇ ಹೋಗ್ಬೇಕಾದ್ರೂ ಪ್ಲಾಸ್ಟಿಕ್ ಚೀಲದಲ್ಲಿ ಏನು ಇಟ್ಕೊಳ್ಳೋಕೆ ಹೋಗ್ಬೇಡಿ, ಕಿತ್ಕೊಂಡು ಹೋಗ್ಬಿಡುತ್ತೆ.
ನೋಡಿ, ನಾನು ಹೇಳ್ತಾ ಇದ್ನಲ್ಲ, ಕಾವೇರಿಯ ನದಿ ತಟ ಇದೆ, ಎಷ್ಟು ವಿಶಾಲವಾಗಿದೆ ಅಂತ ನೋಡಿ. ಸೊ ಹಾಗೆ ನೀವು ಕಾರ್ ತಗೊಂಡು ಹೋಗ್ಬೋದು, ಬೈಕ್ ತಗೊಂಡು ಹೋಗ್ಬೋದು. ಬೈಕ್ ತಗೊಂಡು ಹೋದ್ರೂ ಕೂಡ ಅಲ್ಲಿ ನಿಲ್ಸ್ಕೊಳ್ಳೋಕೆ ಜಾಗ ಇದೆ. ಕಾರ್ ತಗೊಂಡು ಹೋದ್ರೂ ಕೂಡ ನೀವು ಎಲ್ಲಿರ್ತೀರೋ ಅಲ್ಲೇ ಹೋಗಿ ಕಾರ್ಗಳನ್ನು ನಿಲ್ಸ್ಕೊಳ್ಬೋದು. ಬಟ್ ಹುಷಾರು, ಕಾರಿಗೆ ಅದು ಇದು ಏನಾದರೂ ಡಿಸೈನ್ ಗಿಸೈನ್ ಹಾಕಿದ್ರೆ ಕೋತಿಗಳೆಲ್ಲ ಕಿತ್ತು ಬಿಸಾಕ್ಬಿಡುತ್ತೆ. ತುಂಬ ಜನ ಬಂದಿದ್ರು, ಟೆಂಪೋ ತಗೊಂಡು ಅದರಲ್ಲೆಲ್ಲ ಟಾರ್ಪೆಲೆಲ್ಲ ಹಾಕಿದ್ರು, ಕೋತಿಗಳೆಲ್ಲ ಕಿತ್ತು ಬಿಸಾಕಿದ್ವು. ಸೊ ಹಾಗಾಗಿ ಅದ್ರ ಬಗ್ಗೆ ಅಂತೂ ಹುಷಾರು, ಕೈಯಲ್ಲಿ ಏನು ಹಿಡ್ಕೊಂಡು ಓಡಾಡಕ್ಕೆ ಹೋಗ್ಬೇಡಿ. ಇಲ್ಲೆಲ್ಲ ತುಂಬ ಜನ ಪ್ಲಾಸ್ಟಿಕ್ಗಳೆಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ರು, ಅವುಗಳನ್ನೆಲ್ಲ ಕಿತ್ಕೊಂಡು ಹೋಗ್ತಾ ಇದ್ವು. ಸೊ ನೀವು ತುಂಬ ಹುಷಾರಿ. ಇಲ್ಲಿ ಕಾವೇರಿ ನೀರು ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಸ್ನಾನ ಮಾಡೋಕ್ಕೆ ತುಂಬ ದೂರದವರೆಗೆ ಹೋಗ್ಬೇಕಾಗಿತ್ತು, ನಿಂತು ನೀರಿತ್ತಲ್ವಾ. ಸೊ ನಾವು ಸ್ವಲ್ಪ ಕಡಿಮೆನೇ ಇದ್ವಿ, ಅದ್ರಲ್ಲಿ ಹೋಗಲಿಲ್ಲ. ಸೊ ಈ ರೀತಿಯಾಗಿ ಜಾಗ ಇದೆ, ನೀವು ದರ್ಶನವನ್ನು ಮಾಡ್ಕೊಳ್ಳಿ. ದರ್ಶನ ಮಾಡ್ಕೊಂಡು ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದು ದಿನ ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡ್ಕೊಂಡು ಬನ್ನಿ. ಒಳ್ಳೇದಾಗಲಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮುಂದೆ ಸಿಗ್ತೀನಿ. Take care, bye bye.
ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ.